ನಾವು ದುಲಾರಿಗೆ ಫಿಟ್ ಆಗ್ತಾ ಇದೆ ಇವಾಗ. ಆ್ಯಂಡ್ ನಮ್ಮ ತೇಜಸ್ ವೀಲರು, ನಮ್ಮ ದೊಡ್ಡ ಡಿಯೋ ವೀಲರ್ ಇವರು. ಸೊ ಚೆಕ್ಔಟ್ ಮಾಡಿ, ಕಮೆಂಟ್ಸ್ ಮಾಡಿ ಗೈಸ್, ನಿಮ್ಗೆ ಯಾಕೆ ಕಲರ್ ಬೇಕು. ಈ ಟೈಪ್ ಒಂದಿದೆ, yellow colour.
Check it out. ಇದು ಬರೀ ಪಾರ್ಕಿಂಗು, ಪಾರ್ಕಿಂಗಲ್ಲಿ ಆಲ್ ಬ್ಲೂ ಮಾಡಿದ್ದೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಹೆಡ್ಲೈಟು. ಔಟ್ ಡಿಫ್ರೆಂಟು ಬಂದಿರೋದು. This is made in Thailand.
ಇದು ರೋಡ್ ಲಾಂಗ್ ಬರ್ತದೆ ಸರಿ sir.
So checkout ಮಾಡ್ಬೋದು. ಒನ್ ತ್ರೀ ಫೈವಲ್ಲಿ ಇಷ್ಟು ಲಾಂಗ್ ಬರೋಲ್ಲ, ನಾರ್ಮಲಾಗಿರುತ್ತೆ. ಆ್ಯಂಡ್ ಇದು ತುಂಬಾ ಲಾಂಗ್ ಇದೆ.
ಸೊ ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್. ನನ್ನ ಇನ್ನೊಂದು ವೀಡಿಯೋಗೆ ಸುಸ್ವಾಗತ ಗಾಯ್ಸ್. ಸೊ ಇವತ್ತನ್ನ ನಮ್ಮ ಬ್ಲಾಗ್ ಇರೋದು, ನಾವು ಸ್ವಲ್ಪ ಐಟಮ್ಸ್ ತಂದಿದ್ದೀರಿ ಇಂಪೋರ್ಟೆಡು, ಅದನ್ನು ನೋಡ್ಸೋಣ ಅಂತ ಫೀಲ್ ಬಂತು, ಅದಕ್ಕೆ ಈ ಬ್ಲಾಗ್ ಮಾಡ್ತಾ ಇರೋದು. ಮತ್ತು ಇನ್ನೊಂದು, ನಮ್ಮದು ದುಲಾರಿಗೆ ಸ್ವಲ್ಪ ಲೈಟಿಗೆ ವಾಷಿಂಗ್ ಎಲ್ಲ ಮಾಡಿಸ್ಬಿಡೋಣ. ಮಳೆ ಬಿದ್ದಿದ್ಗಂತೂ ನೆಕ್ಸ್ಟ್ ಲೆವೆಲ್ ಬುರ್ದೆ ಎಲ್ಲ ಆಗೋಗೈತೆ ಗಾಡಿಗೆ. ಸೊ ಅದಕ್ಕೆ ನಾನೊಂದು ಬ್ಲಾಗ್ ಮುಗಿಸ್ಕೊಂಬಿಡೋಣ, ಹಂಗೆ ಏನಿದೆ ಕೆಲಸ ಅಂತ ಮುಗಿಸ್ಕೊಂಡೆ. ಸೊ ಇವಾಗ ಟೈಮ್ ಆಗ್ತಾ ಇರೋದು ನಿಮಗೆ ಏಳು ಗಂಟೆ. ಸೊ ಇನ್ನು ಎರಡು hour. Sorry for this sound, ignore it. So ಒಂದೊಂದು ಎರಡು ಅವರು ವೇಟ್ ಮಾಡ್ಕೊಳ್ರಿ, ಆಮೇಲೆ ಗ್ಯಾರೇಜ್ ಹತ್ರ ಹೋಗೋಣ. ಹೋಗ್ಬಿಟ್ಟು ಗಾಡಿನ ವಾಶ್ ಮಾಡಿಸಿ ಕ್ಲೀನ್ಗೆ ನಿಮಗೆ ನೋಡ್ಸೋಣ. ಭಯ್ಯನೂ ಗ್ಯಾರೇಜ್ ಹತ್ರನೇ ಇರ್ಬೋದು. ಸೊ ಬನ್ನಿ ಗ್ಯಾರೇಜ್ ಹತ್ರ ಹೋಗೋಣ, ಹೋಗ್ಬಿಟ್ಟು ನೋಡೋಣ ಏನೇನು ಕತೆ ಆಗ್ತಾ ಇದೆ ನಮ್ಮದು.
ಸೊ ರೆಡಿ ಆಗ್ತಾ ಇದೆ. ಸ್ಟಾರ್ಟ್ ಮಾಡೋದು ಹಿಂಗೆ ಗೊತ್ತಲ್ಲ. ಸೊ ಇದು ಬಂದ್ಬಿಟ್ಟು ನಮ್ಮ ಸ್ಟಾರ್ಟಿಂಗ್ ಮೆಥಡು. ಸೊ ಗೈಸ್, ಮಳೆ ಬಂದಿರೋದ್ರಿಂದ ಫುಲ್ಲು ಧೂಳು ಧೂಳ ಹೋಗೈತೆ ನನ್ನ ಗಾಡಿ. ಸೊ ಲೈಟ್ ಇಲ್ದಿರ ಹಿಂಗಿದೆ. ಚೆಕ್ this out ಇವಾಗ, ಚೆಕ್ it out. ಇದು ಬರೀ ಪಾರ್ಕಿಂಗು, ಪಾರ್ಕಿಂಗಲ್ಲಿ ಆಲ್ ಬ್ಲೂ ಮಾಡಿದ್ದೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಹೆಡ್ಲೈಟು. ಸೊ ಸೊ ವೈಸರ್ ಮುಚ್ಚಿಲ್ಲ ಅಂದರೆ ಸೌಂಡ್ ಕ್ಲಿಯರೆನ್ಸ್ ಇರಲ್ಲ. ಓ, ಗಾಡಿ ರಿಚ್ ಆಗೋಗೈತಲ್ಲ ಗುರು. ಹ್ಞೂ, ಗಾಡಿ ರಿಚ್ ಆಗೋಗ್ಬಿಟ್ಟೈತೆ. ಸೊ ಗಾಡಿನ ಫಸ್ಟು ಹೋಗ್ಬಿಟ್ಟು ತೊಳ್ಸ್ಬೇಕು. ತೊಳ್ಸಿದ ಮೇಲೆ ನೋಡೋಣ.
ಸೊ ಇದು ಬಂದ್ಬಿಟ್ಟು ನಮ್ಮ ನಲ್ಲೂರಲ್ಲಿ ಲೇಕ್, ಕೆರೆ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಆ್ಯಂಡ್ ಇಂಗ್ಲೀಷಲ್ಲಿ ಲೇಕ್ ಅಂತಾರೆ. ಆ್ಯಂಡ್ ನಾವಿವಾಗ ಹೋಗ್ತಾ ಇರೋದು ನಮ್ಮ ಅಲಿ ಭಯ್ಯ ಗ್ಯಾರೇಜ್ಗೆ. ಸೊ ಗ್ಯಾರೇಜ್ದು ಒಂದು ವೀಡಿಯೋ ಮಾಡಬೇಕು, ಪರ್ಫೆಕ್ಟ್ ಪ್ರೊಫೆಷನಲ್ ಆಗಿ ಮಾಡಬೇಕು, ಅದನ್ನು ಮಾಡ್ತೀನಿ. ಬಟ್ ಇವಾಗಂತೂ ಅದು ಪ್ರೊಫೆಷ್ನಲ್ ಥರ ಆಗಲ್ಲ. ಸೊ ಇವಾಗ ಜಸ್ಟ್ ಹೋಗೋಣ, ನೋಡೋಣ ಗ್ಯಾರೇಜಲ್ಲಿ ಏನೇನು ನಡೀತಾ ಇದೆ, ಅಣ್ಣ ಇದ್ದಾರೆ ಇಲ್ಲೋ. ಸೊ ನಾವು ಯಾವ ಗಾಡಿ ಅನ್ನ ಇರಲಿ ಫಸ್ಟು ಬರ್ಬಿಟ್ಟ ತಕ್ಷಣ ಅಣ್ಣಗೆ ನೋಡ್ಸೋದು, ಟ್ರಯಲ್ ಎಲ್ಲ ಏನನ್ನ ಇರಲಿ ಅಣ್ಣನೇ. ಸೊ ನಂದು ಎರಡು ಗಾಡಿನೂ ಅಣ್ಣನೇ ರೆಡಿ ಮಾಡಿರೋದು, ಝೆಡ್ಡು ಅಷ್ಟೇ, ಇದೂ ಅಷ್ಟೇ. So Z recently full rebore ಎಲ್ಲ ಆಗಿ ಬಂದಿದೆ, ಫುಲ್ ರೀಬೋರ್ ಮಾಡಿಸಿದ ಗಾಡಿ ಅದು. ಸೊ ಗೈಸ್, ಇದು ಬಂದ್ಬಿಟ್ಟು ಅಗ್ರಹಾರ. ಸೊ ಜಸ್ಟ್ ಅಗ್ರಹಾರದಿಂದ ಮುಂದೆ ಬಂದು ಸ್ವಲ್ಪ ಮುಂದೆ ಬಂದರೆ ಚಿಕನ್ ಶಾಪ್, ಚಿಕನ್ ಶಾಪ್ ಆಪೋಸಿಟೇ ಇದೆ ನಮ್ಮ ಭಯ್ಯ ಅಂಗಡಿ. ಸೊ ಗೈಸ್, ನಮ್ಮ ಗ್ಯಾರೇಜ್ ಹತ್ರ ಬಂದಿದ್ದೀರಿ. ಸೊ ದುಲಾರಿಗೆ ಮೆಜ್ಜನ ಐಟಮ್ಗಳು ಬಂದಿದೆ. So imported from like Thailand. And ನಮ್ಮ ಆಲ್ರೆಡಿ ಗಾಡಿಗಳು ರೆಡಿ ಆಗ್ತಾಯಿದೆ. So check out this view. R X one three five full restoration ಆಗ್ತಾಯಿದೆ ಇದು. ನಮ್ಮ ಭಯ್ಯ ಕೆಲಸ ಮಾಡ್ತಾವ್ರೆ, ಕಿಕ್ಕರ್ ಕಿಕ್ಕರ್ ಕುಲ್ಸ್ತಾವ್ರೆ. ಹೇಳಲಿ ನನ್ನ ಟೈರ್ ಫಿಟ್ಟಿಂಗ್ ಎಲ್ಲ ನಡೀತಾ ಇದೆ. ಸೊ ನಮ್ಮ ಗ್ಯಾರೇಜಲ್ಲಿ ನೋಡ್ಬೋದು ಎಲ್ಲ ಒರಿಜಿನಲ್ ಐಟಮ್ಸೇ ಜಾಸ್ತಿ. ಸೊ ಇದು R X tank. Just look out this M R P eight thousand four hundred and forty eight psycho, because ಇದು ಹೊಸದು ಒರಿಜಿನಲ್ ಬಂದಿರೋದು, ಎಲ್ಲ ಸ್ಪೇರ್ಸ್ ಎಲ್ಲ ಒರಿಜಿನಲ್ಲೇ. ಆ್ಯಂಡ್ ಎರಡು ಗಾಡಿ ಫುಲ್ ರಿಜಿಸ್ಟ್ರೇಷನ್ ಆಗ್ತಾ ಇರೋದು. ಇದು ಒಂದು, ಇದು ಒಂದು. ನಮ್ಮ ಎಷ್ಟು ಐಟಮ್ಸ್ ಬಂದೈತೆ. So check this out, different ಬಂದಿರೋದು. This is made in Thailand. So Thailand import one. Brake cam rear. So just colour change ಇದೆ ಅಷ್ಟೇ ಲುಕ್. ಸೊ ಇದು ಬಂದ್ಬಿಟ್ಟು ನಮ್ಮ ಆಯಿಲ್ ಗೇಜ್ದು. ಸೊ ಅದನ್ನು ಇವಾಗ ನನ್ನ ಗಾಡಿ ಅದೊಂದು ಫಿಟ್ ಆಗ್ತಾ ಇದೆ, red colour. So this is ನನ್ನ ಗಾಡಿದು, ಭಯ್ಯ ಕಡೆಯಿಂದ ಬಂದೈತೆ.
ಅಲ್ಲಿ ಕವರ್ ಇಲ್ಲ ಹಿಂದೆಗಡೆ.
ಇವರು ಬರೀ ಕೆಲಸದಿಂದ ಎಸ್ಕೇಪ್ ಆಗೋಣ ಅಂತ. ಸೊ ಇದು ಒರಿಜಿನಲ್ ಲಿವರ್ಸು, ನಮ್ಮ ಗ್ಯಾರೇಜಲ್ಲಿ ಸಿಗೋದೆಲ್ಲ ಒರಿಜಿನಲ್.
ಜಪಾನ್ ಕ್ಲಚ್ಚು ತುಂಬ ಸ್ಮೂತ್ ಆಗಿರ್ತದೆ.
ಸೊ ಇದು ಕ್ಲಚ್ಚು ತುಂಬ ಸ್ಮೂತಾಗಿರುತ್ತೆ, ಕ್ಲಚ್ಚು ವರಮ್ ಕಿಟ್ಟು.
ಇದು ರಾಡ್ ಲಾಂಗ್ ಬರ್ತದೆ.
ಸೊ ಚೆಕ್ಔಟ್ ಮಾಡ್ಬೋದು. ಒನ್ ತ್ರೀ ಫೈವಲ್ಲಿ ಇಷ್ಟು ಲಾಂಗ್ ಬರೋಲ್ಲ, ನಾರ್ಮಲಾಗಿರುತ್ತೆ. ಆ್ಯಂಡ್ ಇದು ತುಂಬಾ ಲಾಂಗ್ ಇದೆ. And this is Waram. So this is made in Indonesia. And ಇದು thousand two hundred rupees something ಬೀಳುತ್ತೆ ನಮಗೆ. ಆ್ಯಂಡ್ ಇವೆಲ್ಲ ಲಿವರ್ಸ್, ಒರಿಜಿನಲ್ ಲಿವರ್. ಭಯ್ಯಾ ये दो भी मेरे अच्छे ತುಮ್ನ.
ಹಾಂ, ದೋ ತುಂಬ ಅಭಿ ಹೂँ इसमें
ಓಕೆ, ಸೊ ಇದು ಬಂದ್ಬಿಟ್ಟು ದುಲಾರಿಗೆ, ಇನ್ನೊಂದು ಝೆಡ್ಡಿಗೆ ಅಂತ ತರಿಸಿರೋದು. Check out this Indonesia. And ಇದು ಫುಲ್ಲು ಪೇಂಟಿಂಗ್ ಆಗಿ ಬಂದಿರೋದು, ಯಾವ ಟೈಪ್ ಇದೆ, ನೆಕ್ಸ್ಟ್ ಲೆವೆಲ್. ಸೊ ನಮ್ಮ ದುಲಾರಿನೂ ನೆಕ್ಸ್ಟು ಇದೇ ಸೆಟಪ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸ್ಟಾಕ್ ಮಡ್ಗಡೆ ಹಾಕಿ ಈ ಥರ ಮಾಡೋಣ ಅಂತ. ಸೊ ಇರಿ ಗೈಸ್, ಸೊ ಇನ್ನೊಂದು ಕಲರು ಇದೆ, ನೋಡೇ ಇಲ್ಲ ಇದೆ ನಾನು. So check this out, blue colour ಒಂದಿದೆ. ರೆಡ್ ಇದ್ದಿದ್ರೆ ದುಲಾರಿಗೆ ಹಾಕ್ಬೋದಾಗಿತ್ತು, ಬಟ್ ರೆಡ್ ಕಲರ್ ನಮ್ಮ ಹತ್ರ ಇಲ್ಲ. ಸೊ ದುಲಾರಿನ ಕರ್ ಇವಾಗ ಎತ್ಕೊಂಬಂದು, ಸೊ ಕರ್ಕೊಂಬಂದು ಅಂತ ಇದ್ದೀನಿ. ಎತ್ಕೊಂಬಂದು ಇದನ್ನು ಫಸ್ಟು ಫಿಟ್ ಮಾಡಿ ನೋಡೋಣ ಯಾವ ಟೈಪ್ ಲುಕ್ ಕೊಡ್ತಾ ಇದೆ ಇಲ್ಲ ಅಂತ. ಸೊ ನೀವೆಲ್ಲ ಕೇಳ್ತೀರಾ, where are do you getting this original items? So ನಮ್ಮ ಭಯ್ಯ ಹುಡ್ಕೊಂಬಂದು ಕೊಡ್ತಾರೆ ನಮಗೆ, ಇಲ್ಲ ಅಂದರೆ ನಮಗಿಷ್ಟೆಲ್ಲ ಇಲ್ಲಿ ಗೊತ್ತಿಲ್ಲ.
ಏನ್ ಲೆವೆಲ್ ಪ್ಯಾಕಿಂಗ್ ಅಲ್ಲಿ.
चार के लकड़े के बॉक्स में आती थी।
ಸೇತು ಯಾವಾಗ ಭಯ್ಯ ಟ್ಯಾಂಕ್ ಎಲ್ಲ ಬರೋದು?
ಹ್ಞೂ ಅದು ಬೇರೆ ಲೆವೆಲಲ್ಲಿ ಇರ್ತೈತಿ.
ಪಾಪ ಅವನು ಮೂರನೇ ತಾರೀಕು ಅಲ್ಲ, ಮೂರನೇ ತಾರೀಕೆ ಬಂದ್ಬಿಟ್ಟು ಮೂವತ್ತನೇ ತಾರೀಕು ಒಳಗಡೆ ಮಾಡಕ್ ಪಾಪ.
ನಾನು ಅದಕ್ಕೆ ನಾನು ಮಾತಾಡ್ಸೋಕೆ ಹೋಗಲ್ಲ ಇನ್ನು.
ಸೊ ಹೊಸ ಟ್ಯಾಂಕ್ ಚೆಕ್ಔಟ್,
ಸೇತುದೇನು
ಒರಿಜಿನಲ್ ಟ್ಯಾಂಕ್ ಗುರು ಇದು, ಹೊಸದು ಸೈಕ್ದೈತೆ.
ನಿಮ್ಗೆ ಯಾವಾಗ ಇಷ್ಟ ಬರ್ತದ ಅವಾಗ ಕೊಡ್ಲಿ ಬಿಡು.
ನಾಳೆ ಈವ್ನಿಂಗ್ ಒಳಗಡೆ ಸ್ಟಾರ್ಟ್ ಆಗ್ಬೋದು.
ಪ್ಯಾಕಿಂಗೇ ನೋಡಿದ್ರಲ್ಲ ಯಾವ ಲೆವೆಲ್ ಕೊಟ್ಟವ ನನ್ನ ಮೋನಪ್ಪ.
ಗಾಡಿನ
So wow,
ಗಾಡಿ ಸ್ಟಾರ್ಟ್ ಮಾಡೋದೇ ನಾನು ಏನೋ
ಗಾಡಿ ಸ್ಟಾರ್ಟ್ ಮಾಡ್ಬಿಡ್ತೀನಿ, ಎಲ್ಲ complete ಮಾಡೋದು.
next level finishing ಕೊಟ್ಟವನೆ.
ಕಂಪ್ಲೀಟ್ ಮಾಡ್ಬಿಡ್ತೀಯ?
ಹ್ಞೂ ರನ್ನಿಂಗ್ ಗಿನ್ನಿಂಗ್ ಎಲ್ಲ ಮಾಡಿ ಎಲ್ಲ ಆಗ್ಬಿಟ್ಟು
ಎಲ್ಲ ಫಿನಿಶ್ ಮಾಡ್ಬಿಟ್ಟು ಟ್ಯಾಂಕು ಶೀಲ್ಡ್ ಇನ್ನೆಲ್ಲ ಫಿನಿಶ್ ಮಾಡಾಕ್ತಾರೆ ಅಂತ.
ಕ್ಯಾ ಫಿಶ್ ಮೋತಿ ನೀನಿ ನಾರ್ಮಲ್ಲು ರಬ್ಬರೆಲ್ಲ
ಏನು ತಗೊಂಡ್ಬಂದ್ಬಿಟ್ಟು ತಿನ್ಸ್ಬೇಕಷ್ಟೆ. ಬರ ಬರ ಜಲ್ದಿ ಬಾರ.
ಟ್ಯಾಂಕು ಶೀಲ್ಡ್ಗಳು ಸೀಟ್ ಬಿಟ್ಟು ಇನ್ನೆಲ್ಲ ಫಿನಿಶ್ ಮಾಡಾಕೋದು.
ಕೊಟ್ಟವನೆ. ಒಯ್.
ಟ್ಯಾಂಕ್ ಲಬ್ಬರ್ ಶೀಲ್ಡ್ ಲಬ್ಬರ್ ಕೊಡೋ, ಬೆಲ್ಟ್ ಕೊಡೋ.
ಭಯ್ಯ ಕಡೆ ಅವ್ರದ್ದು
ಸೊ ಈ ಗಾಡಿ ಇವತ್ತು ಕಂಪ್ಲೀಟ್ ಆಗ್ತೈತೆ ಟೋಟಲ್.
ಟ್ಯಾಂಕ್ ರಬ್ಬರ್ ಏನಾಯ್ತು? ಏ ನನಗೆ ನಾಳೆ ಸಾಯಂಕಾಲ
ಟ್ಯಾಂಕ್ ಕ್ಲಿಯಾರಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಕೊಟ್ಟವನೆ.
ಏನು ಗೊತ್ತಿಲ್ಲ.
ಇಷ್ಟ ಆಯಿತು ಪ್ಯಾಕಿಂಗು. ಸೊ ಇರಿ, ದುಲಾರಿನ ಇಳಿಸೋಣ. ಇಳಿಸ್ಬಿಟ್ಟು ದುಲಾರಿನ ಫಸ್ಟ್ ಒಳಗಡೆ ಹಾಕಿ ವಾಷಿಂಗ್ ಮತ್ತು ಅದನ್ನು ಮಾಡಿಸ್ಕೊಳೋಣ. ಸೊ ಗೈಸ್, ನಮಗೆ ಈ ಪೇಂಟ್ ನನಗೆ ತುಂಬ ಇಷ್ಟ ಆಗಿರೋದು, ಬಟ್ ಸ್ಟಿಕ್ಕರಿಂಗ್ ಡಿಫ್ರೆಂಟ್ ಮಾಡೋಣ ಇದರಲ್ಲೇ ಅಂದ್ಕೊಂಡು ಪ್ಲ್ಯಾನ್ ಇದೆ. ಸೊ ಚೆಕ್ಔಟ್ ಮಾಡಿ, ಕಮೆಂಟ್ಸ್ ಮಾಡಿ ಗೈಸ್, ನಿಮ್ಗೆ ಯಾಕೆ ಕಲರ್ ಬೇಕು. ಈ ಟೈಪ್ ಒಂದಿದೆ, ಯೆಲ್ಲೋ ಕಲರ್ ಇದೆ. ಸೊ ಪಕ್ಕ ದುಲಾರಿನೇ ಇರೋದು. ಸೊ ನನಗೆ ಇಷ್ಟ ಆಗಿರೋದು ಈ ಕಲರು. ಸೊ ನೋಡೋಣ ಈ ಕಲರ್ ಮಾಡಿಸಿ ಯಾವ ಥರ ಇರುತ್ತೋ. ಆ್ಯಂಡ್ ಇಲ್ಲಿ ಇನ್ನೂ ಗಾಡಿಗಳಿವೆ, ಇನ್ನೊಂದು ವೈಟ್ ಐತೆ ಅದು ಕಡೆ, ಝಡ್ಡು. ಬಟ್ ಝಡ್ ನಮ್ಮದು ವೈಟ್ ಆಗ್ತಾಯಿದೆ, ಅದರಿಂದ ತೊಂದರೆ ಇಲ್ಲ. ಆ್ಯಂಡ್ ಈ ಗಾಡಿ ಓನರು ನವೀನ್ ಅವರು ಗೊತ್ತಿರಬೇಕಲ್ಲ, ಅಲ್ಲಿ ಕೂತವ್ರೆ. ಚೆಕ್ this out, ಅವರೇ ನವೀನ್ ಬ್ರೋ ಅಂದರೆ. So guys, check this out, ನಮ್ಮದು ಲಾರಿ ಇವತ್ತು ಒಂದು ದಿವಸ ಮಳೆಯಲ್ಲಿ ಓಡಿರೋದು ಈ ಗತಿ ಆಗೈತೆ. ಫುಲ್ ಬುರ್ದೆ ಬುರ್ದೆ, ಇವೆಲ್ಲ ಬುರ್ದೆ ಹೋಗಲ್ಲ, ಒಂದೆರಡು ಅವರ್ ಕುತ್ಕೊಬೇಕು. ಸೈಲೆನ್ಸರ್ ನೋಡಿ, ಹೊಸದು ಕ್ರೋಮ್ ಮಾಡಿ ಹಾಕ್ಸಿದ್ದು ಈ ಗತಿ ಆಗೈತೆ. ಶೆಟ್, ತೆಗಿಬಾರ್ದಿತ್ತು ಗಾಡಿ, ತೆಗ್ದಿದ್ದೀನಿ. ತೆಗ್ದಿದ್ಮೇಲೆ ಈ ಗತಿ. ಅದಕ್ಕೆ ಜಸ್ಟ್ ಲೈಟಾಗಿ ವಾಶ್ ಮಾಡ್ಕೊಂಬಿಡೋಣ ಅಂತ ಎತ್ತಿರೋದು.
ಇಚ್ಲಾ.
ಸೊ ಗಾಯ್ಸ್, ಇದು ನಾವು ದುಲಾರಿಗೆ ಫಿಟ್ ಆಗ್ತಾ ಇದೆ ಇವಾಗ. ಆ್ಯಂಡ್ ನಮ್ಮ ತೇಜಸ್ ವೀಲರು, ನಮ್ಮ ದೊಡ್ಡ ಡಿಯೋ ವೀಲರ್ ಇವರು ನಮ್ಮ ಗ್ಯಾರೇಜಲ್ಲೇ. ಸೊ ಇವರು ಆಯಿಲ್ ಚೆಕ್ ಮಾಡಿದ್ರು ಹಂಗೆ ಎಷ್ಟೈತೆ ಆಯಿತಾ?
ಐತೆ ಐತೆ.
ಸೊ ಸಿಂಥೆಟಿಕ್ ಆಯಿಲ್ ಹಾಕಿದ್ದು ಚೆನ್ನಾಗಿದೆಯಾ? ಹಂಗೆ ಗ್ರೀನ್ ಐತೆ ನೋಡಿ ಇನ್ನ ಸಿಂಥೆಟಿಕ್ ಆಯಿಲ್.
ಈ ಗ್ರೀನ್ ಇಲ್ಲ ಬ್ರೋ, ಹ್ಯಾಶ್ ಕಲರ್ ಆಗಿದೆ.
ಏ ಓಕೆ, ಆ್ಯಶ್ ಕಲರ್ ಆಗೋಗೈತೆ ಅಂತೆ. ಸೊ ನೆಕ್ಸ್ಟ್ ಸೆಟಪ್ಗೆ ಚೇಂಜ್ ಮಾಡಿಬಿಡೋಣ ಬಿಡಿ.
ಹ್ಞೂ ಕಿತ್ತ ಬಂದೋಗಿ ಚೇಂಜ್ ಮಾಡಿಸ್ಕೊಂಡು, ಇಲ್ಲ ನೀನು ಬೆಳಿಗ್ಗೆನಾರು ಎತ್ಕೊಂಡು ಬಂದರೆ.
ಬೆಳಗ್ಗೆಲ್ಲ ಏನಕ್ಕೆ ಮತ್ತೆ ಕ್ಯಾಪ್ ಎಲ್ಲ ಬಿಚ್ಚೋದು? Red colour, so it's my favourite colour guys. ಅಣ್ಣ ಫಿಟ್ ಮಾಡಿದ್ರು, ಸ್ಲಿಪ್ ಗ್ಲಿಪ್ ಮಾಡಿಬಿಡಿ ಅಣ್ಣ.
ಇಲ್ಲ ಬ್ರೋ, ಅದೆಲ್ಲ ಮೀಡಿಯಮ್ ಲಾಕ್ ಆಗುತ್ತೆ ಅಷ್ಟೇ.
So check this out, a new product. So ನಮ್ಗೆ ಇದೆಲ್ಲ ಚಿಕ್ಕ ಚಿಕ್ಕ ಖುಷಿಗಳು. ಹೆಂಗೈತೆ? ಚೆನ್ನಾಗೈತೆ ಲುಕ್ಕು. ಕಮೆಂಟ್ಸ್ ಕಮೆಂಟ್ಸ್ ಮಾಡಿ ಹೆಂಗೈತೆ. ರೆಡ್ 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 ರಿಮ್ಗಳು ರೆಡ್ ಆಗಿಬಿಟ್ರೆ ಮಿಣ ಮಿಣ ಅಂತ ಇರ್ತೈತೆ ನನ್ನ ಗಾಡಿ ಇವಾಗ. ಸೊ ವಾಶ್ ಮಾಡೋಣ, ಆಮೇಲೆ ನೋಡೋಣ.
So hey guys, ನನ್ನ ಬ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ ಗುರು, ಯಾಕಂದರೆ ನೈಟ್ ತುಂಬಾ ಲೇಟ್ ಆಗೋಯಿತು. And I think so around twelve thirty ಆಗೋಯಿತು ಗಾಡಿ ಎಲ್ಲ ಒರೆಸಿ ಮನೆಗೆ ಹೋಗೋಷ್ಟಿಗೆ. ಆ್ಯಂಡ್ ಗೋಪುರ ಎತ್ಕೊಂಬಂದಿಲ್ಲ, ಅದರಿಂದ ಬ್ಲಾಗ್ ಎಂಡ್ ಮಾಡೋಕ್ಕೂ ಆಗಿಲ್ಲ. ಸೊ ಗೈಸ್, ನನಗೆ ತುಂಬಾ ಖುಷಿ, ಸಬ್ಸ್ಕ್ರೈಬರ್ಸ್ ಎಲ್ಲ ಆಗ್ತಾಯಿದೆ. ಸೊ ಫೈನಲಿ ನನಗೊಂದು ಆಪರ್ಚುನಿಟಿ ಯೂಟ್ಯೂಬಿಂದ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗುತ್ತೆ ಬೇಗನೆ, after three hundred subscribers. So not three hundred also, two fifty subscribers. So ಅದು ಒಂಥರ ಬೇರೆ ಲೆವೆಲ್ ಖುಷಿ ನನಗೆ. One K within one year ಮಾಡಿದ್ದೀನಿ ನಾನು, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಎಡಿಟಿಂಗಿಂದ ಸೇರಿ ಬ್ಲಾಗ್ಸ್ ಎಲ್ಲ ಹಾಕೋದು ಹೆವಿ. ಸೊ ಅದೇ ಥರ ಪ್ರೀತಿ ನೋಡಿಸ್ತಾ ಇರ್ರಿ ಗೈಸ್. ಮತ್ತು ಇನ್ನೊಂದು, ನಾನು ಹಿಂದಿ ಬ್ಲಾಗ್ ಅಂತ ಕೇಳ್ತಾ ಇದ್ದೀರಾ. ಸೊ आप लोग पूछ रहे हैं हिंदी ब्लॉग कब बनाएंगे. सो हिंदी ब्लॉग नेक्स्ट टू बनाएंगे और उसके बाद क्या करेंगे, अभी कुछ सोच रहे हैं चैनल और एक बनाने के लिए हिंदी। तो थोड़ा ग्रो अप हो जाते हैं, उसके बाद बनाएंगे. ಸೊ ಸ್ವಲ್ಪ ಬೆಳೆದು ಬಿಡೋಣ, ಆಮೇಲೆ ಇನ್ನೊಂದು ಚಾನೆಲು ಮಾಡ್ಬಿಡೋಣ ಹಿಂದಿ ಅಂತ. ಸೊ ಎರಡು ಒಂದರಲ್ಲಿದ್ದರೆ ಕನ್ಫ್ಯೂಸ್ ಆಗುತ್ತೆ. ಸೊ ಹಿಂದಿ ಚಾನೆಲ್ ಒಂದು ಮಾಡ್ತೀನಿ, ಇದೊಂದು ಮಾಡ್ತೀನಿ. ಸೊ ಇನ್ಫಾರ್ಮೇಷನ್ ನಿಮ್ಗೆ ಕೊಡಬೇಕಾಗಿದ್ದು ಕೊಟ್ಟಿದ್ದೀನಿ. ಆ ಥರನೇ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಶೇರ್ ಮಾಡ್ತಾಯಿರಿ. ಸೊ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಅಷ್ಟಕ್ಕೆ take care of your health, ride safely by wearing the helmet. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲ ಆಫೀಸ್ ಗೈಸ್.